ಮಿಥುನ ರಾಶಿಯವರು ಬುದ್ಧಿವಂತಿಕೆ, ಸಂವಹನ ಮತ್ತು ಹೊಸ ಆಲೋಚನೆಗಳ ಮೂಲಕ ಲೋಕವನ್ನು ಬದಲಾಯಿಸುವ ಶಕ್ತಿ ಹೊಂದಿರುತ್ತಾರೆ. ಆದರೆ ಕೆಲವೊಮ್ಮೆ ಅವರ ಮನಸ್ಸು ತಲೆಕೆಳಗಾಗಿ ಚಂಚಲವಾಗಬಹುದು. ಅಂತಹ ಸಮಯದಲ್ಲಿ ಒಂದು ಶ್ರೇಷ್ಠವಾದ ಆಧ್ಯಾತ್ಮಿಕ ಪರಿಹಾರ ಎಂದರೆ ಪನ್ನಾ ರತ್ನ, ಎಮರಾಲ್ಡ್ ಸ್ಟೋನ್ ಧರಿಸುವುದು. ಈ ರತ್ನದ ಅಧಿಪತಿ ಗ್ರಹ ಬುಧ ದೇವರು, ಅಂದರೆ ಮಿಥುನ ರಾಶಿಯವರ ಗ್ರಹಾಧಿಪತಿ. ಪನ್ನಾ ರತ್ನವು ಹಸಿರು ಬಣ್ಣದ ಕ್ರಿಸ್ಟಲ್ ಆಗಿದ್ದು ಮನಸ್ಸಿಗೆ ಶಾಂತಿ, ಏಕಾಗ್ರತೆ ಮತ್ತು ಆತ್ಮವಿಶ್ವಾಸ ನೀಡುತ್ತದೆ. ವ್ಯವಹಾರದಲ್ಲಿ, ಶಿಕ್ಷಣದಲ್ಲಿ ಮತ್ತು ಸಂವಹನ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುವವರಿಗೆ ಈ ರತ್ನವು ಅಪಾರವಾದ ಶಕ್ತಿ ನೀಡುತ್ತದೆ. ಪನ್ನಾ ರತ್ನ ಧರಿಸಿದವರು ತಮ್ಮ ಮಾತಿನ ಶಕ್ತಿ ಮೂಲಕ ಜನರನ್ನು ಆಕರ್ಷಿಸುತ್ತಾರೆ ಮತ್ತು ಯಶಸ್ಸಿನ ಹಾದಿಯಲ್ಲಿ ಮುನ್ನಡೆಯುತ್ತಾರೆ. ಪ್ರೀತಿಯ ಸಂಬಂಧಗಳಲ್ಲಿ ಸಹ ಪನ್ನಾ ರತ್ನವು ಸೌಹಾರ್ದತೆ, ವಿಶ್ವಾಸ ಮತ್ತು ಸತ್ಯಾಸತ್ಯತೆಯನ್ನು ಹೆಚ್ಚಿಸುತ್ತದೆ. ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ನಕಾರಾತ್ಮಕ ಶಕ್ತಿಗಳು, ಅಸ್ಪಷ್ಟತೆಗಳು ಅಥವಾ ಆತಂಕಗಳು ಬರುತ್ತವೆ. ಅಂಥ ಸಂದರ್ಭಗಳಲ್ಲಿ ಈ ರತ್ನವು ಶಾಂತಿಯ ಕವಚದಂತೆ ಕಾರ್ಯನಿರ್ವಹಿಸುತ್ತದೆ. ಧರಿಸುವ ವಿಧಾನ: ಬುಧವಾರ ಬೆಳಿಗ್ಗೆ 7ರಿಂದ 9ರೊಳಗೆ ಶುದ್ಧ ಮನಸ್ಸಿನಿಂದ ಪ್ರಾರ್ಥನೆ ಮಾಡಿ ಬೆಳ್ಳಿಯ ಉಂಗುರದಲ್ಲಿ ಪನ್ನಾ ರತ್ನವನ್ನು ಬಲಗೈಯದ ಚಿಕ್ಕ ಬೆರಳಿಗೆ ಧರಿಸಬಹುದು. ಧರಿಸುವಾಗ ಓಂ ಬುಂ ಬುಧಾಯ ನಮಃ ಎಂಬ ಮಂತ್ರವನ್ನು ಜಪಿಸಿದರೆ ಇನ್ನಷ್ಟು ಫಲ ನೀಡುತ್ತದೆ. ಪನ್ನಾ ರತ್ನವು ಕೇವಲ ಒಂದು ಕಲ್ಲು ಅಲ್ಲ, ಅದು ನಿಮ್ಮ ಬುದ್ಧಿಯ ಶಕ್ತಿ, ಮಾತಿನ ಮಹತ್ವ ಮತ್ತು ಜೀವನದ ಬೆಳಕು. ನೀವು ನಿಮ್ಮ ಜೀವನದಲ್ಲಿ ಶಾಂತಿ, ಯಶಸ್ಸು ಮತ್ತು ಧನಾತ್ಮಕ ಶಕ್ತಿ ತರಲು ಬಯಸುತ್ತಿದ್ದರೆ ಈ ರತ್ನವು ನಿಜವಾಗಿಯೂ ನಿಮ್ಮ ಭಾಗ್ಯವನ್ನು ಬದಲಾಯಿಸಬಹುದು. ಈ ಪನ್ನಾ ರತ್ನವನ್ನು ಖರೀದಿಸಲು ವಿವರಣೆಯಲ್ಲಿರುವ ಲಿಂಕ್ ನೋಡಿ. ನಿಮ್ಮ ಭಾಗ್ಯವನ್ನು ಇಂದು ಸಕ್ರಿಯಗೊಳಿಸಿ.